ಸರ್, ಈಗ ಮೂಲತಃ ಶಿರ್ಸಿ ಅವರು, ಅವರು ಬೀದರಲ್ಲಿ ಟೀಚರ್ ಆಗಿದ್ದಾರೆ. ಸುಧಾ ಅನ್ನೋರು ಒಂದು ವಿಡಿಯೋ ಮಾಡಿ ಕಳಿಸಿದ್ದಾರೆ. ಏನಂದ್ರೆ ಅವರ ತಾಯಿ ಸಂಘದಲ್ಲಿದ್ದಾರೆ, ಉಳಿತಾಯ ಖಾತೆಯಲ್ಲಿ ಇದ್ದ ಹಣನ ನಾಮಿನಿಗೆ ತಾನೇ ಕೊಡ್ಬೇಕು. ಇವರು ನಾಮಿನಿ, ಅವ್ರ ಮಗಳು, ಅವ್ರು ಕೊಡದೆ ಇಲ್ಲಿ ಬೇರೆಯವ್ರಿಗೆ ಕೊಟ್ಟಿದ್ದಾರೆ. ಅದು ಹೆಂಗ್ ಕೊಟ್ರು ಸರ್? ಅವ್ರ ಅಣ್ಣನ್ ಕೊಟ್ಟಿದ್ದಾರೆ ಅಂತ, ಅಣ್ಣ ಬಂದು ಧಮಕಿ ಹಾಕಿದ ಅಂದ್ಬಿಟ್ಟು ಕೊಟ್ಟಿದ್ದಾರೆ ಅಂತ. ಅದು ಹೆಂಗ್ ಕೊಟ್ರು ಸರ್?
ಅದೇ ಕಾನೂನು ಪ್ರಕಾರವಾಗಿಯೂ ಆ ಥರ ಮಾಡ್ಲಿಕ್ಕೆ ಇಲ್ಲ. ಯಾರು ನೋಮಿನಿ ಹಾಕಿದಾರ ನೋಮಿನಿ ಕೊಡ್ಬೇಕು.
ಹೌದು,
ಏನೋ ಅನ್ನ ಏನೋ ಸಾಲ ಕಟ್ಟಲಿಕ್ಕೆ ಏನೋ ಬಾಕಿ ಗೊತ್ತಿಲ್ಲ, ಆ ರೀತಿಯಲ್ಲಿ ಒಂದು ಸಂದಾಯ ಮಾಡಬಹುದು. ಇದರ ಕಂತ್ರಿ ಬುದ್ಧಿ ಅಂತ ಇದು.
ಹ್ಮ್
ಇದಕ್ಕೆ ನಾವು ಹೇಳ್ತಾ ಇರೋದು ನೋಡಿ, ಆದಷ್ಟು ಆಲೋಚನೆ ಮಾಡಿ ನೀವು ಸಾಲ ಕಟ್ಟಿ. ಯಾವುದೇ ದಾಖಲೆ ಇಲ್ಲದೆ ಸಾಲ ಮಾಡ್ತಾ ಇರೋದು, ಸಾಲ ಕೊಡ್ತಾ ಇರೋದು. ಎಷ್ಟು ಹೇಳು ನಮ್ಮವ್ರಿಗೆ ಕೇಳ್ತಾ ಇಲ್ಲ. ಅದಲ್ಲ ಪಾಪ ಏನ ಕೇಳಿದೆ, ಯಾವ ಹೆಸರು ಕೇಳಿದೆ, ಹದಿನೈದು ಹದಿನೈದು ವರ್ಷದಿಂದ ಪಿಗ್ಮಿಗೆ ಅದ ಕಟ್ ಕಟ್ತಾ ಇರೋದು ಉಳಿತಾಯ ಕಾಯ್ತು.
ಹದಿನೈದು ವರ್ಷದಿಂದ. ಹೌದು ಹೌದು.
ಎಷ್ಟು ದುಡ್ಡಿರ್ಬೋದು ಸರ್?
ಮತ್ತೆ
ಈ ರೀತಿಯಲ್ಲಿ ದುಡ್ಡು ಕಟ್ಟಿರೋ ಇದೇ ದುಡ್ಡನ್ನು ಒಂದು ಕಡೆ ತೆಗೆದು ನಮ್ಮವರಿಗೆ ಬಡ್ಡಿ ಕೊಡ್ತಾ ಇದ್ದಾರೆ. ನಮ್ಮ ದುಡ್ಡನ್ನೇ ನಮಗೆ ಕೊಟ್ಟು ಆ ಬಡ್ಡಿಯಿಂದ ಅವ್ರು ಬದುಕ್ತಾರೆ.
ಕೇಳಕ್ ಹೋದ್ರೆ ಅವ್ರು ಯಾರೋ ದಿನಕರ್ ಅನ್ನೋರು ಯಾರೋ ಇದ್ ಮಾಡಿದ್ರಂತೆಲ್ಲ, ಆವಾಜ್ ಆಗ್ತದೆ ಅಂತ, ಏನ್ ಬೇಕಾದ್ರೆ ಮಾಡ್ಕೊಳ್ಳಿ ಹೋಗಿ, ಯಾರಿಗ್ ಬೇಕಾದ್ರೆ ಕಂಪ್ಲೇಂಟ್ ಮಾಡಿ.
ಹಾ, ಅವಾಜ್ ಆಗ್ತಾ ಇದಾರೆ, ಯಾರು ಬೇಕಾದ್ರೆ ಕೇಳಲಿ ಅಂತ.
ಹ್ಮ್
ಇದು ಇದು ಧರ್ಮಸ್ಥಳ ಗ್ರಾಮದ ದಬ್ಬಾಳಿಕೆ, ದರೋಡೆ, ರೌಡಿ ಸಂಬಂಧ ಇದು. ಇದನ್ನೇ ನಮ್ಮ ಜನರಿಗೆ ನಾನು ಹೇಳ್ತಾ ಇರೋದು, ದಿನಂಪ್ರತಿ ಹೇಳ್ತಾ ಇದ್ದೀನಿ. ನೋಡಿ, ಆದಷ್ಟು ಆಲೋಚನೆ ಮಾಡಿ. ಅದಕ್ಕೆ ಅದರಲ್ಲಿ ಕ ಉಳಿತಾಯ ಖಾತೆ ಕಟ್ಟುವಾಗಲಿ, ಸಾಲ ತಕೊಳ್ಳುವಾಗಲಿ, ಸಾಲ ತಗೊಂಡವರ ಸಾಯುವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದನ್ನ ಸ್ವಲ್ಪ ಅವಾಯ್ಡ್ ಮಾಡ್ಲಿಕ್ಕೋಸ್ಕರ ಸ್ವಲ್ಪ ಹಿಂದೆ ಬಂದಿದ್ವಿ. ಇದಕ್ಕೋಸ್ಕರ ಇಷ್ಟು ಮಾಡ್ತಾ ಇರೋದು. ನಮಗೆ ನಮಗೊಂದು ಖುಷಿ ಅಂತ ಹೇಳಿದ್ರೆ, ಈ ಹೋರಾಟದಲ್ಲಿ ಇವಾಗ ಸಿಕ್ಕಿರೋದು ಎಷ್ಟೋ ಜನ ಪ್ರಾಣವನ್ನು ಉಳಿಸ್ತಾ ಇದ್ದೀವಿ. ಒಂದನೇದಾಗಿ ಮಹೇಶಣ್ಣ ತಿಮರೋಡಿಯವರ ಹೋರಾಟದಿಂದಾಗಿ ಹನ್ನೆರಡು ವರ್ಷದಿಂದ ಧರ್ಮಸ್ಥಳ ಗ್ರಾಮದಲ್ಲಿ ಯಾವುದು ಎಣ ಬೀಳ್ತಾ ಇಲ್ಲ, ಎಲ್ಲೂ ಬುರುಡ ಸಿಗ್ತಾ ಇಲ್ಲ. ಎರಡನೇದಾಗಿ ಇವಾಗ ಏನಂತ ಹೇಳಿದ್ರೆ, ಈ ಸಾಲ ಪಡೆದು ಅದರ ಒಂದು ನೋವಿಂದ ಆತ್ಮಹತ್ಯೆ ಮಾಡುವ ಸಂಖ್ಯೆ ಕಡಿಮೆ ಆಗಿದೆ. ಇವಾಗ ಜನ ಅವರ ಮನೆಗೆ ಹೋಗಿ ಧಮಕಿ ಹಾಕೋದು, ಎದುರಿಸೋದು, ಕೇಳೋದು, ಅದು ನಿಂತು ಹೋಗಿದೆ. ಮೂರನೇದಾಗಿ ಆರ್ ಬಿ ಐ ಪರ್ಮಿಷನ್ ಇದೆಯೇ ಇಲ್ವಾ ಅಂತ ಅವರೇ ಬಂದು ಮೀಡಿಯಾ ಮುಂದೆ ಕೂತು ಹೇಳ್ತಾ ಇದ್ದಾರೆ, ಉಲ್ಟಾ ಪಲ್ಟಾ ಹೇಳ್ತಾ ಇದ್ದಾರೆ. ಆರ್ ಬಿ ಐ ಪರ್ಮಿಷನ್ ಇದೆ ಅಂತ ಕೇಳುವಾಗ ಇಲ್ಲ, ನಾವು ಬ್ಯಾಂಕ್ ಆಫ್ ಬರೋಡ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಟಚ್ ಅಪ್ ಮಾಡಿದ್ವಿ. ಈ ರೀತಿಯಲ್ಲಿ ಹೇಳ್ತೀವಿ. ಇದರಿಂದ ಈ ಒಂದು ಮಹೇಶಣ್ಣ ತಿಮರೋಡಿಯವರ ಹೋರಾಟದಿಂದ ಒಂದೊಂದು ಸತ್ಯ ಹೊರಗೆ ಬರ್ತಾ ಇದೆ. ಮಹೇಶಣ್ಣ ಹೋರಾಟದಿಂದ ತಾನೇ ಇವಾಗ ಇದು ಬಂದಿರೋದು. ಇದಕ್ಕಿಂತೆಲ್ಲ ವಿಡಿಯೋ ಹಾಕಿದೀವಲ್ಲ, ಆಟೋ ಕರ್ಕೊಂಡು ಹೋಗಿರೋದು, ಅಲ್ಲಿ ಹೋದ್ರೆ ಕಾಣೆ ಆಗಿರೋದು, ಅಲ್ಲಿ ಹೋದ್ರೆ ಬಟ್ಟೆ ಎತ್ತಿ ತೋರಿಸ್ತಾ, ರೂಮ್ ಇದ್ರೆ ಆ ಕಡೆ ಬಂದು ಬಟ್ಟೆ ಎತ್ತಿ ತೋರಿಸ್ತಾ ಇರೋದು, ಅದು ಅತ್ಯಾಚಾರಿಗಳ ಕೇಂದ್ರ ಅಂತ ಹೇಳ್ಬೋದು.
ದಬ್ಬ ದಬ್ಬಾಳಿಕೆ, ದರೋಡೆ, ಕೊಲೆ, ಅತ್ಯಾಚಾರ, ಆ ಮತ್ತೆ ಅಲ್ಲಿ ಇನ್ನು ಪಾಪ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿ ಇನ್ನೊಂದು ಕಡೆ ಶಿಫ್ಟ್ ಮಾಡೋ ಕೆಲಸ ಇದೆ ಅಂತ ಕಾಣುತ್ತೆ. ಇದೊಂದು ದೊಡ್ಡ ಕೇಂದ್ರ ಅಂತ ಹೇಳ್ಬೋದು. ಇದಕ್ಕೇನೆ ನಾನು ಈ ಹಿಂದೆನೆ ಹಾಕಿರೋದು ಅದಕ್ಕೆ ಅಡ ಅತ್ಯಾಚಾರಿಗಳ ಅಡಕುತನ ಅಂತ ನಮ್ಮ ಹೋರಾಟ ಹೆಸರು ಹಾಕಿರುವುದೇ ಅದಕ್ಕೆ. ಇನ್ನಾದ್ರೂ ಜನ ಎಚ್ಚೆತ್ಕೊಳ್ಳಿ, ಅದು ಬಿಟ್ಟು ಕಾಲಿಗೆ ಅಡ್ಡ ಬಿದ್ದು ಎಲ್ಲ ದೊಡ್ಡದಂತ, ಆ ದೊಡ್ಡ ಅಂತ ಹೇಳೋ ಅದೇ ಅತ್ಯಾಚಾರಿ. ಮೊದಲು ಅರ್ಥ ಮಾಡ್ಕೊಂಡ್ರೆ ನಮ್ಮ ಜ ಕರ್ನಾಟಕ ಜನಸಂಖ್ಯೆ ಹಂಗೆ ಉಳಿಬೋದು, ಇಲ್ಲ ಕುಗ್ತಾ ಇರುತ್ತೆ. ಅದು ಮಾತ್ರ ಗ್ಯಾರಂಟಿ ಹೇಳ್ತೇನೆ. ಅಂದ್ರೆ ನಾನು ಹೇಳಿದಿಲ್ಲ, ಮೊದಲನೇದಾಗಿ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಒಂದು ಐವತ್ತು ಸಾವಿರ ಪರವಾಗಿಲ್ಲ, ಹಿಂಗೂ ಕಟ್ತಾ ಇದ್ದಾರೆ. ಒಂದು ಲಕ್ಷ ತಕೊಂಡ್ರು ತಿರ್ಗಾ ಅರ್ಧ ಆಗೋತ್ತಿಗೆ ಇನ್ನೊಂದು ಎರಡು ಲಕ್ಷ ಕೊಡ್ತಾರೆ, ಇದು ಅರ್ಧ ಆಗೋತ್ತಿಗೆ ತಿರ್ಗಾ ಒಂದು ನಾಲ್ಕು ಲಕ್ಷ ಕೊಡ್ತಾರೆ. ಅವಾಗ ಕಟ್ಲಿಕ್ಕೆ ತೊಂದರೆ ಆಗ್ತಾ ಇದೆ, ಇಕ್ಕಟ್ಟಲ್ಲಿ ಸಿಕ್ಕಾಗ್ತಾ ಇದ್ದಾರೆ ಜನರು.
ಈಗ ಈ
ನನ್ನ ಹೆಸರು ಸುಧಾ ನಾಯಕ್ ಅಂಥೇಳಿ. ನಾನು ಸಿದ್ದಾಪುರ ತಾಲೂಕು, ಕಾನ್ಸೂರು, ಡಿಸ್ಟಿಕ್ಕು ಕಾರವಾರ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಕಾನ್ಸೂರಿನಲ್ಲೇ. ಆಮೇಲೆ ಈಗ ಲಾಸ್ಟ್ ಮಾರ್ಚಲ್ಲಿ, ಮಾರ್ಚ್ ಟ್ವೆಂಟಿ ಲಾಸ್ಟ್ ಇಯರು ನಮ್ಮ ತಾಯಿ ತೀರ್ಕೊಂಡ್ರು. ತೀರ್ಕೊಂಡ್ರಾಗ ಅವರು ಧರ್ಮಸ್ಥಳ ಸಂಘದಲ್ಲಿ ಅವರ ಸದಸ್ಯತ್ವ ಇತ್ತು. ಅಲ್ಲಿ ಉಳಿತಾಯದ ಹಣನೂ ಸಹ ಅವರು ಕಟ್ಟಿಸ್ಕೊತಾ ಇದ್ರು. ನಮ್ಮ ತಾಯಿ ಜೀವಂತ ಇದ್ದಾಗ ನನ್ನ ಹತ್ರ ಏನು ಹೇಳಿದರು ಅಂದರೆ, ಅಲ್ಲಿ ನಾಮಿನಿ ನಿನ್ನ ಹೆಸರೇ ಇದೆ, ಹಾಗಾಗಿ ಆ ಹಣವನ್ನು ನೀನು ತಗೋ ಅಂಥೇಳಿ ಹೇಳಿದರು ಅವರು. ಆದರೆ ನಮ್ಮ ತಾಯಿ ತೀರ್ಕೊಂಡ್ಮೇಲೆ ಲಾಸ್ಟ್ ಇಯರ್ ಮೇ ಇಪ್ಪತ್ತಕ್ಕೆ ನಮ್ಮ ತಾಯಿ ತೀರ್ಕೊಂಡ್ರು. ಅವಾಗ ನಾನು ಊರಲ್ಲಿದ್ದೆ. ಊರಲ್ಲಿದ್ದಾಗ ಅವ್ರು ಏನಂದರು ಅಂತಂದರೆ, ನಿಮ್ಮ ತಾಯಿದು ಅಮೌಂಟು ನಿಮ್ಮ ಹೆಸರಲ್ಲೇ ಇದೆ, ನಾಮಿನಿ ನಿಮಗೆ ಮಾಡಿದ್ದಾರೆ, ಅವ್ರು ನೀವು ಬಂದು ತಗೊಳ್ರಿ ಅಂತ ಹೇಳಿದ್ರು. ಆ ಸಂಘದ ಹೆಸರು ಆದಿಶಕ್ತಿ ಸಂಘ ಅಂತಂದು. ಅವ ಅದರ ಮೇಲ್ವಿಚಾರಕರಾಗಿ ಕೆಲಸ ಮಾಡೋರು ದಿನಕರ್ ಅಂತ ಹೇಳಿ. ಮತ್ತು ನಮಗೆ ಹೇಳಿದವರು ಆದಿಶಕ್ತಿ ಸಂಘ ಸಂಘದ ಸಂಘದ ಅವರ ಮುಖ್ಯಸ್ಥರು ಶೋಭಾ ಆಚಾರ್ಯ ಅಂತಂದು ಅವರು ನಮ್ಗೆ ಹೇಳಿದ್ದು ಕರೆದು. ಹಂಗಂದಾಗ ನಾವು ಹೋಗಿ ಭೇಟಿ ಆದ್ವಿ ಅವರನ್ನು. ಭೇಟಿ ಆದಾಗ ಹೌದು ಇದೆ, ನೀವು ತಗೊಳ್ಬಹುದು ದುಡ್ಡನ್ನು ಅಂತಂದರು. ಆಮೇಲೆ ಎರಡು ಮೂರು ತಿಂಗಳು ನಾವು ಅದನ್ನು ಕಂಪಲ್ಸರಿಯಾಗಿ ಅವರಿಗೆ ಬ್ಯಾಕ್ ಟು ಬ್ಯಾಕ್ ಹೋಗಿ ಭೇಟಿಯಾಗಿ ಅದು ನಾವು ವಿಚಾರ ಮಾಡ್ತಾನೆ ಇದ್ವಿ. ಆಯಿತು ನಿಮ್ಮ ಹೆಸರಲ್ಲೇ ಇದೆ ಕೊಡ್ತೀವಿ ಅಂತ ಹೇಳಿದ್ರು. ಆದರೂ ಕೊನೇಲಿ ಏನು ಮಾಡಿದ್ರು ಅಂತಂದರೆ, ಅದು ಆ ಹಣವನ್ನು ಅವರು ಉಳಿತಾಯದ ಹಣವನ್ನು ನಾಮಿನಿಯಾಗಿ ನನ್ನ ನನಗೆ ಕೊಡಬೇಕಾಗಿತ್ತು. ಆ ವಿಷಯ ನಮ್ಗೆ ಯಾವುದೇ ರೀತಿ ಅವರು ಸೂಚನೆಯನ್ನು ಕೊಡಲಾರ್ದೇ ಆ ಹಣವನ್ನು ನನ್ನ ಅಣ್ಣನ ಹೆಸರಿಗೆ ಅವರು ಅದನ್ನು ಕೊಟ್ಟಿದ್ದಾರೆ ಅಂತ ಕೊನೆಯಲ್ಲಿ ಮತ್ತೆ ನಾವು ಒಂದು ಸಾರಿ ಹೋಗಿ ಕೇಳಿದಾಗ ಅವ್ರು ಹೇಳಿದ್ರು. ಈ ವಿಷಯ ತಿಳಿದು ನಾವು ಕಾನ್ಸೂರ್ನಲ್ಲೇ ಇರುವಂತಹ ಧರ್ಮಸ್ಥಳ ಸಂಘದ ಆಫೀಸ್ಗೆ ಹೋಗಿ ಭೇಟಿಯಾದ್ವಿ. ಅಲ್ಲಿ ದಿನಕರ್ ಇದ್ದರು. ಅವರು ಸಹ ಇಲ್ಲ, ನಿಮ್ಮ ಅಣ್ಣ ಬಂದು ಗಲಾಟೆ ಮಾಡ್ದ, ನಾವು ದುಡ್ಡು ಕೊಟ್ಬಿಟ್ವಿ ಅಂತ ಅಂದರು. ಆದರೆ ನಾನು ಇವತ್ತು ಈ ವಿಡಿಯೋ ಮಾಡುವಂತಹ ಉದ್ದೇಶ ಏನು ಅಂತಂದರೆ, ಅಂದರೆ ಇವರು ನಾಮಿನಿ ಇರುವಂಥವರಿಗೆ ಹಣವನ್ನು ಕೊಡೋದಿಲ್ಲ. ನಾಮಿನಿ ಇರಲಾರ್ದೇ ಇವತ್ತು ನನ್ನ ಅಣ್ಣಗೆ ಕೊಟ್ಟರು, ಅದ್ರ ಬಗ್ಗೆ ನಾನೇನು ಹೆಚ್ಚು ಅಬ್ಜೆಕ್ಷನ್ ಮಾಡುವಂತಹ ಮನಸ್ಥಿತಿ ನನ್ನೊಳಗಿಲ್ಲ.
ಯಾಕಂದರೆ ಅದು ನನ್ನ ಕುಟುಂಬ. ಆದರೆ ಅದೇ ಒಂದು ಹೆಣ್ಮಕ್ಳು ಬಡವರು ಆ ಸಂಘದಲ್ಲಿ ಎಷ್ಟೋ ಜನ ಇದ್ದಾರೆ. ಅವರೆಲ್ಲ ನಾಮಿನಿಯಾಗಿ ತನ್ನ ಮಕ್ಕಳ ಹೆಸರನ್ನು ಅಥವಾ ತನ್ನ ಮಗಳ ಹೆಸರನ್ನು ಅಥವಾ ಗಂಡ ಹೆಂಡತಿ ಹೆಸರನ್ನು ಏನೋ ಮಾಡಿ ಕಷ್ಟಕ್ಕೆ ಅಂತ ಆ ಹಣವನ್ನು ಇಟ್ಟಿರ್ತಾರೆ. ಮುಖ್ಯವಾಗಿ ಇಡೋದು ಯಾಕೆ, ಆ ಹಣವನ್ನು ಕಷ್ಟಕ್ಕೆ ಬರಲಿ ಅಂತಲೇ ಇಟ್ಟಿರ್ತಾರೆ. ಆದರೆ ಇವರು ನಾಮಿನಿ ಯಾರು ಮತ್ತೊಬ್ಬರಿಗೆ ಒಯ್ದು ಹಣವನ್ನು ಕೊಡ್ತೀವಿ ನಾವು ಅಂತ ಅಂತಾರಂದರೆ ಆ ಧರ್ಮಸ್ಥಳ ಸಂಘದಲ್ಲಿ ಆ ಪೇಪರ್ಸ್ಗಳು ಎಷ್ಟು ಕಾನೂನುಬದ್ಧವಾಗಿವೆ ಅನ್ನೋದಕ್ಕೆ ಇದು ಒಂದು ನಿದರ್ಶನ. ಜೊತೆಗೆ ಅಲ್ಲಿ ಆಫೀಸರ್ ಹತ್ರನೂ ಸಹ ದಿನಕರ್ ನಮ್ಗೆ ಅವತ್ತು ಫೋನ್ನಲ್ಲಿ ಮಾತಾಡಿಸಿದ್ರು. ಆ ಆಫೀಸರ್ ಸಹ ನಮಗೆ ಹೇಳಿದ್ದಿಷ್ಟೇ, ಇಲ್ಲ ನಿಮ್ಮ ತಾಯಿಯ ಉಳಿತಾಯ ಹಣವನ್ನು ನಿಮ್ಗೆ ಕೊಡ್ಲಿಕ್ಕೆ ಬರಲ್ಲ, ನಮ್ಗೆ ಕೊಡೋಕ್ಕಾಗಲ್ಲ, ಹಾಗಾಗಿ ಅದು ನಿಮ್ಮ ಅಣ್ಣನಿಗೆ ಸಲ್ಲಿಸಿದ್ದೀವಿ ನಾವು, ನಿಮ್ಮ ಕುಟುಂಬಕ್ಕೆ ಕೊಟ್ಟಿದ್ದೀವಿ ನಾವು, ನೀವು ಏನು ಬೇಕಾದರೂ ಮಾಡಿಕೊಳ್ಳ್ರಿ, ನಾವು ಅದಕ್ಕೆ ಸಿದ್ಧರಾಗಿದ್ದೇವೆ ಅಂತಂದರು. ಅಷ್ಟಲ್ಲದೆ ನಾವು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ಈ ವಿಷಯವನ್ನು ತಿಳಿಸ್ತೀವಿ ಅಂದಾಗೂ ಸಹ ತಿಳಿಸ್ಕೊಡ್ರಿ ಹೋಗ್ರಿ ಅನ್ನುವಂತಹ ರುಬಾಬಿನ ಮಾತನ್ನು ಅವರು ನಮ್ಮ ಜೊತೆ ಆಡಿದ್ದಾರೆ. ಹಾಗಾಗಿ ಈ ಧರ್ಮಸ್ಥಳ ಸಂಘದಲ್ಲಿ ಆಗುವಂತಹ ಒಂದು ಅನ್ಯಾಯಕ್ಕೆ ನಾನು ಕೂಡ ಅದಕ್ಕೆ ಒಳಗಾಗಿದ್ದೀನಿ. ಹಾಗಾಗಿ ಮುಂದೆ ಆ ಸಂಘದಲ್ಲಿ ಮುಂದುವರಿಯೋರಾಗಲಿ ಅಥವಾ ಆ ಸಂಘದ ಕಾಗದ ಪತ್ರಗಳಲ್ಲಿ ವಿಶ್ವಾಸ ಇಟ್ಟು ನೀವೇನು ಲಕ್ಷಾಂತರ ರೂಪಾಯಿ ಸಾಲನ್ನು ಮತ್ತೊಂದು ಏನೇನೋ ಮಾಡಿರ್ತೀರ, ಸ್ವಲ್ಪ ಜಾಗರೂಕರಾಗಿ ಅಂತ ತಿಳಿಸೋದಕ್ಕೆ ನಾನು ಈ ವಿಡಿಯೋವನ್ನು ಮಾಡಿ ನಿಮ್ಗೆ ಕಳಿಸ್ತಾ ಇದ್ದೀನಿ. ನಮಸ್ತೆ.
ಈ ಸುಧಾ ಮೇಡಮ್ ಈಗ ಇವ್ರಿಗೆ ಅನ್ಯಾಯ ಆಗಿದೆ, ಈಗ ಇದ್ರ ಬಗ್ಗೆ ಏನ್ ಕ್ರಮ ತಗೋಬಹುದು ಸರ್?
ಅಲ್ಲ, ನಾನು ಹೇಳಿದೆ ಇವಾಗ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದೆ.
ಹ್ಮ್
ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಮುಂದೆ ಒಂದು ನೋಡೋಣ. ಅದಕ್ಕೆ ನಾನು ಹೇಳಿದೆ ಅಲ್ಲಿ ಠಾಣೆಗೆ ಯಾವ್ದಾದ್ರು ಫೋನ್ ಮಾಡಿ ನಿಮಗೆ, ಅಲ್ಲಿ ಇವಾಗ ವಿಚಾರಿಸ್ತೀವಿ ಏನಂತ ಎಫ್ I R ಮಾಡಲಿ, ತನಿಖೆ ಆಗಲಿ. ಅದು ಯಾರು ಇವಾಗ ಅದರ ಎಡ್ಡಿದ್ದಾರೆ ಅವ್ರ ಮೇಲೇ ಕೊಡಿ. ಯಾರು ಈಗ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯಾರ ಹೆಸರಲ್ಲಿ ರಿಜಿಸ್ಟರ್ ಆಗಿದೆ ಅವರ ಹೆಸರಲ್ಲೇ ಕೊಡ್ಬೇಕು ಇದನ್ನು.
ಅಲ್ಲ ಸರ್, ಇವರು ಹದಿನೈದು ಇಪ್ಪತ್ತು ವರ್ಷದಿಂದ ಕಷ್ಟ ಬಿದ್ದು ಕಟ್ಕೊಂಡ್ ಬಂದಿರೋ ದುಡ್ಡನ್ನ, ಉಳಿತಾಯ ಖಾತೆ ದುಡ್ಡನ್ನ ಯಾರಿಗೋ ಕೊಡ್ತಾರೆ ಅಂದ್ರೆ, ಇನ್ಯಾರಿಗೋ ಕೊಡ್ತಾರೆ ಅಂದ್ರೆ ಇದು ಏನ್ ಸರ್ ಇದು?
ಸರ್, ಕೇಳೋರು ಇಲ್ವಲ್ಲ ಸರ್, ಕೇಳೋರು ಯಾರಿದ್ದಾರೆ ಸರ್?
ಹ? ನಾಮಿನಿಗೆ ಸೇರ್ಬೇಕು ತಾನೆ ಇದು.
ಅಲ್ಲ, ಕೇಳೋರೆಲ್ಲ ಹೋಗಿ ಅಡ್ಡ ಬೀಳೋದು ತಾನೆ ಅಲ್ಲಿ.
ಕಾನೂನು ಪ್ರಕಾರವಾಗಿ ನಾಮಿನಿಗೆ ಸೇರ್ಬೇಕು, ಬೇರೆ ಯಾರಿಗೂ ಸೇರಂಗಿಲ್ಲ.
ಹೌದು, ಅದನ್ನೇ ಹೇಳ್ತಾ ಇರೋದು. ಇವ್ರನ್ನ ಕೇಳೋರು ಮಾತಾಡ್ಸೋರು ಯಾರಿಲ್ಲ.
ಯಾರೋ ಥರ್ಡ್ ಪಾರ್ಟಿ ಹೋಗಿ ಧಮಕಿ, ಥರ್ಡ್ ಪಾರ್ಟಿ ಅಲ್ಲ ಇವ್ರ ಅಣ್ಣ ಅಂತ ಆಯ್ತು, ಅಣ್ಣಂಗೆ ಹೆಂಗ್ ಹೋಗುತ್ತೆ ಇದು?
ಹಾ, ಅಣ್ಣ ಅಲ್ಲ ತಮ್ಮ ಆದ್ರೂ ಯಾರು ನಾಮಿನೇಷನ್ ಬರೆದಿರ್ತಾರೋ ಅವರಿಗೆ ಕೊಡ್ಬೇಕದು.
ಹೌದು, ನಾಮಿನಿ.
ಆ ತಾಯಿ ಏನಕ್ಕೆ ಆ ಹೆಣ್ಣು ಮಗಳಿಗೋಸ್ಕರ ದುಡ್ಡು ಸಂಪಾದನೆ ಮಾಡಿ ಕಟ್ಟಿರೋ ತಾನೆ, ಅದು ಹೆಣ್ಣು ಮಗಳಿಗೆ ತಾನೇ ಹೋಗ್ಬೇಕಾಗಿರೋದು.
ಹೌದು ಹೌದು, ಯಾವನು ಹೋಗಿ ಧಮಕಿ ಅಂದ್ಬಿಟ್ಟು ಅವ್ನು ಕೊಟ್ಬಿಟ್ರೆ
ಆ ಮತ್ತೆ ಅದಕ್ಕೇನೆ ಹೇಳ್ರು, ಅಲ್ಲ ಸರ್ ಹೋಗ್ಲಿ ಹೋಗ್ಲಿ ಅಂತ ಅಲ್ಲ, ಹೋಗ್ಲಿ ಅಂತ ಇವರು ಹೇಳ್ತಾರೆ. ಎಷ್ಟೋ ಜನಕ್ಕೆ ಇದೆ ತಾನೇ ಅನ್ಯಾಯ ಇದೆ, ಅವರೆಲ್ಲ ಮುಂದೆ ಬರ್ತಾ ಇರ್ತಾರೆ. ಅವಾಗ ಹೋಗ್ಲಿ ಅಂತ ಹೋಗ್ಬಾರ್ದು, ಬುದ್ಧಿ ಕಲ್ಸಲಿಕ್ಕೆ ಹೋಗ್ಬೇಕು. ಇಂಥ ಅನ್ಯಾಯ ಆದ್ರೆ ಎದ್ದು ನಿಂತು ಮಾತಾಡೋಂಗಿರ್ಬೇಕು. ಇದು ಹೇಳ ಹೋಗ್ಲಿ ಬಿಡಿ, ಇನ್ನೊಬ್ಬರಿಗೆ ಹೋಗ್ಲಿ ಬಿಡಿ, ಇದೇ ಆಗೋಯ್ತು.
ಹಿಂಗೆ ಬಿಟ್ಟು ಬಿಟ್ಟೆ ಹಿಂಗೆ ಆಗಿರೋದು ಇದು.
ಹೌದು, ಇವಾಗ ಮೊದಲು ನೋಡಿ ಸರ್, ಇನ್ನೊಂದು ವಿಷಯ, ಈ ಪದ್ಮಲತಾ ಧರ್ಮ ಅತ್ಯಾಚಾರ ಎಲ್ಲ ಎಚ್ಚೆತ್ಕೊಂಡ್ರೆ ಇವತ್ತು ಆಗ್ತಾ ಇಲ್ಲ.
ಹಾ, ಇಷ್ಟು
ಇಲ್ಲ, ವೇದವಲ್ಲಿಯನ್ನು ಯಾವತ್ತು ಸೀಮೆಯನ್ನು ಸುಟ್ರು ಅವತ್ತೇ ಎಚ್ಚೆತ್ಕೊಳ್ಬೇಕಿತ್ತು.
ಆಗ್ತಿರ್ಲಿಲ್ಲ.
ಅವ್ರು ಎಚ್ಚೆತ್ಕೊಂಡಿಲ್ಲ. ಅವ್ರ ಪಾಪ ಅವರು ಹೋರಾಟ ಮಾಡ್ತಾ ಇದ್ರು. ಅದನ್ನ ನೋಡ್ತಾ ಇದ್ದ ಹನ್ನೆರಡು ವರ್ಷ ಹೆಣ್ಮಗಳಂತ ಬಾವಿ ತೆಗೆದು ಹಾಕಿರಲ್ಲ, ಅವ್ರು ಎಚ್ಕೊಂಡಿಲ್ಲ. ಭಯ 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 ಅಲ್ಲ, ಕುಟುಂಬದಲ್ಲಿರುವಂತ ಹೆಣ್ಮಕ್ಳನ್ನೆಲ್ಲ ಅವ್ರು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಇಷ್ಟೆಲ್ಲ ಮಾಡುವಾಗ ಆದ್ರೂ ಭಯ ಅಂತ ಕೂರುವಂತ ನಮ್ಮ ಜನ ಏನಂತ ಹೇಳ್ಬೇಕು? ಅಲ್ಲ, ಏನಂತ ಹೇಳ್ಬೇಕು ಹೇಳಿ?
ಇಲ್ಲ, ಜನ ಸ್ವಲ್ಪ ಎಷ್ಟೊತ್ತು.
ಆ ಜನ ಎಚ್ಚೆತ್ಕೊಳ್ಬೇಕಷ್ಟೇ.
ಹೌದು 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 ಹೌದು
ಇನ್ನಾದ್ರೂ ಈ ಅಂತ ಹೇಳಿ ಈ ಮೂಢನಂಬಿಕೆಗಳನ್ನು ಬಿಡಿ ಅವ್ರದ್ದು. ಇವರೆಲ್ಲ ದೇವರಂತ ಹೇಳಿ ಅದನ್ನ ಬಿಟ್ಟಾಕಿ. ಇನ್ನು ಜನ ಎಚ್ಚೆತ್ಕೊಳ್ಳಿ, ಜನ ಎಚ್ಚೆತ್ಕೊಳ್ಳಲ್ಲ. ನನ್ನ ಬುಡಕ್ಕೆ ಬರುವ ಮಾತ್ರ ನನಗೆ ನೋವಾಗುದು, ಇನ್ನೊಬ್ಬರು ನೋವಾಗ್ತಾ ಇಲ್ಲ. ನಾನು ನೋಡ್ತಾ ಇದ್ದೀನಿ ಸರ್ ಎಷ್ಟೋ ವಿಷಯನು ನಾನು ಹೋರಾಟದಲ್ಲಿ ಬೇಜಾನ್ ವಿಷಯ ಸಿಗ್ತಾ ಪ್ರತಿಯೊಂದರಲ್ಲೂ ಅವನವನ ಬುಡಕ್ಕೆ ಬರುವಾಗ ಮಾತ್ರ ಎಚ್ಚೆತ್ಕೊಳ್ತಾ ಇದ್ದಾನೆ, ಇಲ್ಲ ಎಚ್ಚೆತ್ಕೊಳ್ತಾ ಇಲ್ಲ. ನನಗೇನಕ್ಕೆ ಬೇಕಂತ
ಹೌದು. ನಮ್ಗೆ ಯಾಕೆ?
ಮತ್ತೆ ನಾನು ಹೋರಾಟ ಮಾಡ್ತಾ ಇರ್ತೀನಿ, ನಾನು ನನ್ನಷ್ಟೇ ಹೋಗ್ತಾ ಇರ್ತೀನಿ. ಹಿಂದೆ ನಾನು ಯಾರಿಗೆ ಸೇವೆ ಮಾಡಿದ್ದೇನೆ, ಏನು ಕೆಲಸ, ನಾನು ಯಾವುದನ್ನು ಲೆಕ್ಕ ಹಾಕ್ತಾ ಇಲ್ಲ. ಏಕೆಂದ್ರೆ ಲೆಕ್ಕ ಹಾಕ್ತಾ ಇದ್ದರೆ ನನಗೆ ಮುಂದೆ ಬರ್ಲಿಕ್ಕೆ ಆಗಲ್ಲ.
ಹ್ಮ್ ಹೌದು ಹೌದು.
ಏನಂತ ಇನ್ನೊಬ್ಬ ನಮಗೆ ಹಿಂದೆ ಇಟ್ಬಿಟ್ಟು ಏ ಬೇರೆ ಕೆಲಸ ಇಲ್ಲ ಅವನು ಹುಚ್ಚ ಅಂತ ಹೇಳುವಾಗ ನಮ್ಗೆ ಇದೆಲ್ಲ ಕೇಳ್ತಾ ಇರ್ಬೇಕಾ, ಬೇಡ ಅಂತ ಅನ್ಸ್ಬೋದು. ಅದಕ್ಕೋಸ್ಕರ ಹಿಂದೆ ಗೊತ್ತು, ಇವರ ಬುದ್ಧಿ ಎಲ್ಲ ಗೊತ್ತು. ತನ್ನ ಉಪಕಾರ ತಕೊಂಡ ನಂತರ ನಮಗೆ ಚೂರಿ ಹಾಕುವವರು ಇರೋದು. ಅದಕ್ಕೋಸ್ಕರ ನಾನು ಯಾರನ್ನು ತಲೆ ಕೆಡಿಸ್ತಾ ಇಲ್ಲ. ನೀನು ನಾನು ದಾರಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ನೀನು ಬರೋದ್ರೆ ಬಾ, ಇಲ್ಲ ಹೋಗು, ನೀನು ನಿಂದ ಕೆಲಸ ಮಾಡ್ತಾ ಇರು. ನಮ್ಮೊಟ್ಟಿಗೆ ಯಾರಿದ್ದಾರೆ ಅವ್ರನ್ನ ಮಾತ್ರ ಕರ್ಕೊಂಡು ಹೋಗ್ತೀವಿ ಅಂತ ಈ ಮಾತಲ್ಲೇ ನಾವು ಹೋಗ್ತಾ ಇರೋದು. ಅದಕ್ಕೆ ನಾನು ಇವತ್ತು ಇಲ್ಲಿ ಹೋರಾಟ ಮಾಡಿ ಇಲ್ಲಿವರೆಗೆ ಬಂದಿದ್ದೀವಿ ನಾವು. ಇಲ್ಲ ನಾನೆಲ್ಲ ಅಲ್ಲಿ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದವ, ಇಲ್ಲಿವರೆಗೆ ಬರ್ಲಿಕ್ಕೆ ಇರಲಿಲ್ಲ. ಹಳ್ಳಿಯಿಂದಲೇ ಭ್ರಷ್ಟಾಚಾರ ಮುಕ್ತ ಮಾಡಿ ಇಂಥವ್ರ ಹೋರಾಟ ಮಾಡಿಕೊಂಡು ಇಲ್ಲಿವರೆಗೆ ಬಂದಿದ್ದೀವಿ. ಅದೇ ನಮ್ಮ ಜನರು ಯಾವತ್ತು ಎಚ್ಚೆತ್ಕೊಳ್ತಾರೋ ಆವತ್ತು ಮಾತ್ರ ಸರಿಯಾಗುವುದು. ಆ ಈ ಹಿಂದೆ ನಮಗೆ ನನಗೆ ಫಸ್ಟ್ ನಮ್ಮ ಗ್ರಾಮ ಎಲ್ಲ ಮಾಡ್ತಾರೆ, ಅದು ಹುಚ್ಚಂತ ಹೇಳ್ತಾ ಇದ್ರು. ಹುಚ್ಚಂತ ಹೇಳುವವರಿಗೆ ನಾನು ಬೇಕಿತ್ತು, ಹುಚ್ಚಂತ ಹೇಳುವವರಿಗೆ ನಾನು ಬೇಕಿತ್ತು. ಆಲೋಚನೆ ಮಾಡಿ, ಹುಚ್ಚ ಅಂತ ಕೇಳಿದ್ವಿ, ಆಯ್ತು ಒಪ್ಕೊಂಡೆ, ಹುಚ್ಚ ಹೌದು, ಏ ತೊಂದರೆ ಇಲ್ಲ ತಾನೆ ಯಾರಿಗೂ, ಹುಚ್ಚ ನಾನೇ ತಾನೆ. ಇಂಥವ್ರು ಇನ್ನಾದ್ರೂ ನಾನು ಹೇಳ್ತಾರೆ, ನಮ್ಮ ನಾಡಿನ ಜನತೆಗೆ ನಮ್ಮ ಸೌಜನ್ಯ ಪರ ಹೋರಾಟಗಾರನ ಒಂದು ಮನವಿ, ಯಾವುದೇ ವಿಷಯದನ್ನು ಅದನ್ನು ಧ್ವನಿ ಎತ್ತಲಿಕ್ಕೆ ವ್ಯವಸ್ಥೆ ಮಾಡಿ, ಧ್ವನಿ ಎತ್ತಿ ನೀವು. ಅದು ಬಿಟ್ಟು ನಂದಲ್ಲ ನನಗೇನಕ್ಕೆ ಅಂತ ಆ ಒಂದು ಮೆಂಟಾಲಿಟಿ ಒಂದು ಸ್ವಲ್ಪ ಬದಿಗೊತ್ತಿ. ಆ ದಕ್ಷಿಣ ಕನ್ನಡ ಬುದ್ಧಿವಂತರ ಜಿಲ್ಲೆ ಅಂತ ನಮಗೆ ಬೇಕಂತ ಸೌಜನ್ಯ ವಿಷಯ ಅಷ್ಟೇ ಹೇಳ್ತಾರೆ, ನಮಗೇನ್ ಬೇಕಂತ. ಇವಾಗ ಒಂದು ವಿಷಯ ಇನ್ನೊಂದು ಕೇಳ್ತಾರೆ, ಎಷ್ಟೋ ಜನ ಸೌಜನ್ಯ ಒಂದಂತ ಹೇಳ್ತಾ ಇದ್ದಾರೆ. ಸೌಜನ್ಯ ಒಂದು ವಿಷಯಕ್ಕೋಸ್ಕರ ಯಾವತ್ತು ಯಾರು ನೆನೆಸಬೇಡಿ, ಸೌಜನ್ಯ ಒಂದೇ ಅಲ್ಲ. ಸೌಜನ್ಯ ಇವಾಗ ಸಾವಿರಾರು ಹೆಣ್ಮಕ್ಳನ್ನು ಕೊಲೆ ಮಾಡುವ ನಂತರ ಒಂದು ದೇ ದೇವಿ ಸ್ವರೂಪ ಆಗಿ ನಿಂತಿರೋದು. ಎಷ್ಟೋ ಹೆಣ್ಮಕ್ಳು ಕರ್ಕೊಂಡೋಗಿ ಅತ್ಯಾಚಾರ ಮಾಡಿ ಏನ ಶಬ್ದ ಮಾಡಿದರೆ ಕೊಲೆ, ಇಲ್ಲ ಎದುರಿಸಿ ಎದುರಿಸಿ ಬಿಡ್ತಾರೆ. ಇದೇ ಕೆಲಸ ಮಾಡಿರೋದು. ನೀನು ನೋಡ್ತಾ ಇದ್ದೀನಿ, ಆ ಮುಖ್ಯಮಂತ್ರಿ ಆರ ಹಾಕ್ತ ಆಕೆಗೆ ಬರ್ತಾ ಇದ್ದಾನೆ, ಅವ್ನ ಮುಖ ನೋಡೋಣ ಉರಿತಾ ಇತ್ತು, ಆದ್ರೂ ಬೇಡ ಬೇಡ ತಳ್ತಾ ಇದ್ರು ಮುಖ್ಯಮಂತ್ರಿ. ಅದು ನೆಮ್ಮದಿ ಇದೆ ನನಗೆ. ಆ ತಳ್ತಾ ಇದ್ರಲ್ಲ ಬೇಡ ಬೇಡ ಅಂತ, ಅಲ್ಲಿಂದಲೂ ಹಾಕ್ಲಿಕ್ಕೆ ಹೋಗ್ತಾ ಇದ್ದಾನೆ ಅವರ ಯೋಗ್ಯತೆ ಅವನು. ಅದು ದೊಡ್ಡ ಅತ್ಯಾಚಾರಿ ಅವ, ಸಣ್ಣ ಅತ್ಯಾಚಾರಿ ಅಲ್ಲ ಅವ.
ಅವನಿಗೆ ಚಾಲೆಂಜ್ ಆಗ್ತಾ ಇದೀನಿ ನಾನು, ಅತ್ಯಾಚಾರಿಗೆ ಬಾ, ನೇರವಾಗಿ ಬಾ ಅಂತ. ಸಾಯಿಗೆ ಬಿದ್ದಿದ್ದಾನೆ ಇವಾಗ, ನಾವು ಸುಮ್ಮನೆ ಕೂತಿದೀವ. ಹಾ, ಅದು ಮಾತ್ರ ಒಂದು ನೆಮ್ಮದಿ ಆಯ್ತು ನಿನ್ನೆ. ಅವನೊಂದು ಮುಖ್ಯಮಂತ್ರಿ ನನ್ನ ಕಾಲಿ ಕಾಲಿಗೆ ಬಿದ್ದಿಲ್ಲ, ಅತ್ಯಾಚಾರಿಯ ಕಾಲಿಗೆ ಬಿದ್ದಿಲ್ಲ, ಏನೇ ಇರಲಿ ತಿರ್ಗಾ ಆಹಾರ ತರುವಾಗ ಬೇಡ ಅಂತ ಹೇಳ್ತಾ ಇದ್ದ. ಆ ಅಷ್ಟಿದ್ದ ಅಷ್ಟಾಗಿ ಮಾಡಿದಾರಲ್ಲ ಇವರು. ಏನೋ ಅತ್ಯಾಚಾರ ಹೋಗಿರೋದು ನಮ್ಮ ಕರ್ನಾಟಕ ದೇಶದ ಜ ಈ ಸೌಜನ್ಯ ಹೋರಾಟಗಾರರಿಗೆ ದೊಡ್ಡ ನೋವು ತಂದು.
ಹಾಂ.
ಅತ್ಯಾಚಾರ ಗೊತ್ತಿದ್ದು, ಇಷ್ಟು ವಿಷಯ ಗೊತ್ತಿದ್ದು ಒಂದು ತನಿಖೆ ಹೇಳ್ತಾ ಇಲ್ಲ. ಇಲ್ಲ ಅಂತ ದೇವಸ್ಥಾನಕ್ಕೆ ಮನೆಯಲ್ಲಿ ಪೂಜೆ ಮಾಡ್ಬೋದು ಸರ್, ಅಣ್ಣಪ್ಪ ಸ್ವಾಮಿ ಆಂಜನೇಯ ಸ್ವಾಮಿ ಇಟ್ಬಿಟ್ಟು ಅಲ್ಲೇ ಹೋಗ್ಬೇಕಂತ ಹೇಳಿ ಅದು ಮಾತ್ರ ದೊಡ್ಡ ತಪ್ಪು ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಯವರು. ಇದನ್ನು ಮಾಡಬೇಡಿ. ಅದು ಏನು ಯಾವ ಉದ್ದೇಶ ಅಂತ ಗೊತ್ತಿಲ್ಲ. ಅತ್ಯಾಚಾರ ಇಟ್ಟು ಪೂಜೆ ಮಾಡ್ತಾ ಇರ್ಬೋದು. ಫಸ್ಟ್ ಅತ್ಯಾಚಾರ ನೋಡಿಸಿ ಆಮೇಲೆ ಹೋಗಿ ಅಣ್ಣಪ್ಪ ಸ್ವಾಮಿ ಆಂಜನೇಯ ಸ್ವಾಮಿ ಹತ್ರ ಅವ್ರ ಮೇಲೆ ಕ್ರಮ ಹೇಳಿ. ಅದು ಮಾಡ್ತಾ ಇಲ್ವಲ್ಲ, ಏಕೆ ಈ ತರ ಮಾಡ್ತಾ ಇರೋದು? ಇದೇನಾ ಜನಸೇವೆ ಮಾಡ್ತಾ ಇರೋದು? ಈ ತರ ಒಂದು ನಾವು ನೆನೆಸಿಲ್ಲ. ನಮ್ಮ ಕರ್ನಾಟಕ ರಾಜ್ಯದ ಜನಪ್ರತಿನಿಧಿಗಳು ಈ ಒಂದು ಹೀನಾಸ್ಥಿತಿಗೆ ಹೋಗಿದೆ ಅಂತ ನಾವು ನೆನೆಸಿಲ್ಲ. ಇಲ್ಲಿ ಚೆನ್ನಾಗಿಲ್ಲ ಎಲ್ಲರೂ ಅಷ್ಟೇ ನಾವು ಹೇಳ್ತಾ ಇಲ್ಲ. ಸೌಜನ್ಯ ಅಣ್ಣಪ್ಪ ಸ್ವಾಮಿ ಮಂಜುನಾಥನ ಯಾರನ್ನ ಕೈ ಬಿಡಲ್ಲ, ಹೋರಾಟ ಕೈ ಬಿಡಲ್ಲ. ಬಂದವರೇ ಕೊಡುವರೇ ಶಿಷ್ಯನು ಕೊಟ್ಟೇ ಕೊಡ್ತಾರೆ. ಆ ಧೈರ್ಯ ನಾವು ಇದ್ದೀವಿ.
Okay, thank you.
Okay, thank you.